ಪಾಕ್ ವಿರುದ್ಧ ಮತ್ತೆ ವಿರಾಟ ಪರ್ವ. ಕಿಂಗ್ ಕೊಹ್ಲಿ ಆಟಕ್ಕೆ ಬೆಚ್ಚಿ ಬಿದ್ದ ಬದ್ಧವೈರಿ, ಲೀಗ್ ಹಂತದಲ್ಲಿಯೇ ಹೊರಕ್ಕೆ. ಇಂಡಿಯಾ ಪಾಕಿಸ್ತಾನ ಕ್ರಿಕೆಟ್ ಮ್ಯಾಚ್ ಅಂದ್ರೇನೆ ರಣರೋಚಕ. ChampionsTrophy ಟೂರ್ನಿಯಲ್ಲಿ ಟೀಂ ಇಂಡಿಯಾ ಪಾಕಿಗಳ ಬೇಟೆಯಾಡಿದೆ. ಮೊದಲ ಪಂದ್ಯ ಸೋತಿದ್ದ ರಿಜ್ವಾನ್ ಪಡೆಗೆ ರೋಹಿತ್ ಪಡೆ ಮತ್ತೊಂದು ಪೆಟ್ಟು ಕೊಟ್ಟಿದೆ. ರೋಹಿತ್ ಸೈನ್ಯ ದುಬೈನಲ್ಲಿ ವಿಜಯೋತ್ಸವ ಆಚರಿಸಿದೆ. ಆ ಮೂಲಕ ಶತ್ರು ಪಾಕ್ ಸಂಹಾರವಾಗಿದೆ. ಒಂದೊಂದು ಶಾಟ್ ಪಾಕಿಸ್ತಾನಗಳಿಗೆ ಕೊಟ್ಟ ಏಟು. Kohli cover drive, Rizwan team full dull. ಶತಕದ ಚೇಸ್ ವಿರಾಟ ರೂಪುಗೊಂಡು ಪಾಕ್ ನಿಲ್. ಇದು ಚಾಂಪಿಯನ್ಸ್ ಟ್ರೋಫಿಯ ಹೈ ವೋಲ್ಟೇಜ್ ಮ್ಯಾಚ್. ಪಾಕಿಸ್ತಾನ ಎದುರಿನ ಕಾಳಗದಲ್ಲಿ ಟೀಂ ಇಂಡಿಯಾ ವಿಜಯದ ಪತಾಕೆ ಹಾರಿಸಿದೆ. ಆರು ವಿಕೆಟ್ಗಳಿಂದ ಹಿಟ್ಮ್ಯಾನ್ ಪಡೆ ಭರ್ಜರಿ ಜಯ ದಾಖಲಿಸಿದೆ. ಭಾರತದ ಶಿಸ್ತುಬದ್ಧ ಬೌಲಿಂಗ್ಗೆ ಪಾಕಿಸ್ತಾನ ಸಾಧಾರಣ ಮೊತ್ತ ಕಲೆ ಹಾಕಿತ್ತು. ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಓವರ್ಗೆ ಪಾಕ್ ತನ್ನೆಲ್ಲ ವಿಕೆಟ್ ಕಳೆದುಕೊಂಡು ಇನ್ನೂರ ನಲವತ್ತೊಂದು ರನ್ ಗಳಿಸಿತ್ತು. ಇನ್ನೂರ ನಲವತ್ತೆರಡು ರನ್ ಗುರಿ ಬೆನ್ನತ್ತಿದ್ದ ಭಾರತ ನಾಲ್ಕು ವಿಕೆಟ್ ಕಳೆದುಕೊಂಡು ನಲವತ್ತೆರಡು ಪಾಯಿಂಟ್ ಮೂರು ಓವರ್ಗಳಲ್ಲಿ ಗುರಿ ತಲುಪಿತು. ಓಪನರ್ಗಳಾದ ಕ್ಯಾಪ್ಟನ್ RohithSharma, ಶುಭ್ಮನ್ ಗಿಲ್ ಹೊಡಿಬಡಿ ಆಟದೊಂದಿಗೆ ಪ್ರಾರಂಭಿಸಿದ್ರು. ಫೋರ್ ಸಿಕ್ಸರ್ ಮೂಲಕವೇ ಹಿಟ್ಮ್ಯಾನ್ ತಂಡಕ್ಕೆ ಬೂಸ್ಟ್ ಕೊಟ್ರು. ಹದಿನೈದು ಬಾಲ್ಗೆ ಇಪ್ಪತ್ತಾರು ರನ್ ಗಳಿಸಿ ಔಟ್ ಆಗಿ ನಿರ್ಗಮಿಸಿದ್ರು. ಈ ವೇಳೆ ಗಿಲ್ಗೆ ViratKohli ಜೊತೆಯಾದ್ರು. ನಿಧಾನಗತಿಯ ಆಟದೊಂದಿಗೆ ಜೋಡಿ ಎಪ್ಪತ್ತೈದು ಬಾಲ್ಗೆ ಅರವತ್ತೊಂಬತ್ತು ರನ್ ಜೊತೆಯಾಟವಾಡಿತು. ಈ ನಡುವೆ ನಲವತ್ತಾರು ರನ್ಗೆ ವಿಕೆಟ್ ಒಪ್ಪಿಸಿ ಗಿಲ್ ಹೊರ ನಡೆದ್ರು. ಕಿಂಗ್ ಕೊಹ್ಲಿಗೆ ಶ್ರೇಯಸ್ ಅಯ್ಯರ್ ಉತ್ತಮ ಸಾಥ್ ಕೊಟ್ರು. ನೂರ ಎಪ್ಪತ್ತೆಂಟು ಬಾಲ್ಗೆ ನೂರ ಹದಿನಾಲ್ಕು ರನ್ಗಳ ಆಕರ್ಷಕ ಜೊತೆಯಾಟವಾಡಿದ್ರು. ಶ್ರೇಯಸ್ ಅಯ್ಯರ್ ಅರ್ಧಶತಕ ಸಿಡಿಸಿ ಗಮನ ಸೆಳೆದ್ರು. ತನ್ನ ಟ್ರೆಡಿಷನಲ್ ಆಟ ಪ್ರದರ್ಶಿಸಿದ ಕಿಂಗ್ ಕೊಹ್ಲಿ ಆಕರ್ಷಕ ಶತಕ ದಾಖಲಿಸಿ ಪಂದ್ಯವನ್ನ ಗೆಲ್ಲಿಸಿದ್ರು. ನೂರ ಹನ್ನೊಂದು ಬಾಲ್ಗೆ ನೂರು ರನ್ ಗಳಿಸಿ ಕೊಹ್ಲಿ ಮಿಂಚಿದ್ರು. ಇದೇ ಮ್ಯಾಚ್ನಲ್ಲಿ ಏಕದಿನ ಪಂದ್ಯದಲ್ಲಿ ಅತಿ ವೇಗದ ಹದಿನಾಲ್ಕು ಸಾವಿರ ರನ್ಗಳ ದಾಖಲೆಯನ್ನ ಕೊಹ್ಲಿ ಬರೆದ್ರು. ಈ ಪಂದ್ಯದಲ್ಲಿ ಅವರ ಐವತ್ತೊಂದು ಶತಕ ಪೂರೈಸಿ ಅತಿ ಹೆಚ್ಚು ಕ್ಯಾಚ್ಗಳನ್ನ ಹಿಡಿದ ಆಟಗಾರನೆಂಬ ಹೆಮ್ಮೆ ಇವರದಾಗಿರುತ್ತದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಪಾಕಿಸ್ತಾನಕ್ಕೆ ಆರಂಭಿಕ ಆಘಾತ ಎದುರಾಯಿತು. ಕೇವಲ ಹತ್ತು ರನ್ಗಳಿಗೆ ಇಮಾಮ್ ಉಲ್ ಹಕ್ ಮತ್ತು ಇಪ್ಪತ್ಮೂರು ರನ್ ಗಳಿಸಿ ಬಾಬರ್ ಅಜಂ ವಿಕೆಟ್ ಒಪ್ಪಿಸಿದ್ದು ಪಾಕ್ ಅಭಿಮಾನಿಗಳಲ್ಲಿ ನಿರಾಸೆ ಮೂಡಿಸಿತು. ಐವತ್ತೆರಡು ರನ್ ಇರುವಾಗಲೇ ಪಾಕಿಸ್ತಾನ ಎರಡು ವಿಕೆಟ್ ಕಳೆದುಕೊಂಡಿತ್ತು. ಈ ಸಂದರ್ಭದಲ್ಲಿ ಸೌದ್ ಶಕೀಲ್ ಮತ್ತು ಕ್ಯಾಪ್ಟನ್ ಮೊಹಮ್ಮದ್ ರಿಜ್ವಾನ್ ಜೊತೆಗೂಡಿ ತಂಡಕ್ಕೆ ಚೇತರಿಕೆ ಕೊಟ್ರು.
ಈ ಜೋಡಿ ನೂರ ನಲವತ್ನಾಲ್ಕು ಬಾಲ್ಗಳಿಗೆ ನೂರ ನಾಲ್ಕು ರನ್ ಗಳಿಸಿ ಭರವಸೆ ಮೂಡಿಸಿತು. ಸೌದ್ ಶಕೀಲ್ ಅರ್ಧ ಶತಕ ಸಿಡಿಸಿದ್ರು. ರಿಜ್ವಾನ್ ನಲವತ್ತಾರು ರನ್ ಗಳಿಸಿದ್ರು. ರಿಜ್ವಾನ್ ವಿಕೆಟ್ ಒಪ್ಪಿಸಿ ಹೊರನಡೆಯುತ್ತಿದ್ದಂತೆ ಮ್ಯಾಚ್ ಪಥವೇ ಬದಲಾಯಿತು. ಕ್ರೀಸ್ಗೆ ಬಂದ ಬ್ಯಾಟರ್ಗಳು ಹೆಚ್ಚು ಹೊತ್ತು ನಿಲ್ಲದೆ ವಿಕೆಟ್ಗಳನ್ನ ಒಪ್ಪಿಸಿ ಹೊರನಡೆದ್ರು. ಸಲ್ಮಾನ್ ಆಘಾ ಹತ್ತೊಂಬತ್ತು, ತಯ್ಯಬ್ ತಹೀರ್ ನಾಲ್ಕು ರನ್ ಗಳಿಸಿ ಔಟ್ ಆದ್ರು. ಖುಷ್ದಿಲ್ ಶಾ ಮೂವತ್ತೆಂಟು ರನ್ ಗಳಿಸಿದ್ರು. ಶಾಹಿದ್ ಶಾ ಆಫ್ರಿದಿ ಶೂನ್ಯ ಸುತ್ತಿ ಪೆವಿಲಿಯನ್ ಕಡೆ ಹೆಜ್ಜೆ ಹಾಕಿದ್ರು. ನಸೀಂ ಶಾ ಹದಿನಾಲ್ಕು ರನ್ ಗಳಿಸಿದ್ರು. ಅಂತಿಮವಾಗಿ ಪಾಕಿಸ್ತಾನ್ ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಬಾಲ್ಗಳಿಗೆ ತನ್ನೆಲ್ಲಾ ವಿಕೆಟ್ ಕಳೆದುಕೊಂಡು ಇನ್ನೂರ ನಲವತ್ತೊಂದು ರನ್ ಗಳಿಸಿತು. ಟೀಂ ಇಂಡಿಯಾ ಪರ KuldeepYadav ಮೂರು ವಿಕೆಟ್ ಕಿತ್ತು ಸ್ಪಿನ್ ಮೋಡಿ ಮಾಡಿದ್ರು. ಹಾರ್ದಿಕ್ ಪಾಂಡ್ಯ ಎರಡು, ಹರ್ಷಿತ್ ರಾಣಾ, ಅಕ್ಷರ್ ಪಟೇಲ್, ರವೀಂದ್ರ ಜಡೇಜಾ ತಲಾ ಒಂದು ವಿಕೆಟ್ ಕಿತ್ರು. ಪಾಕಿಸ್ತಾನ್ ವಿರುದ್ಧದ ಈ ಪಂದ್ಯದಲ್ಲಿ ನೂರ ಐವತ್ತೆಂಟು ಕ್ಯಾಚ್ಗಳನ್ನ ಪಡೆಯುವ ಮೂಲಕ ViratKohli ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಕ್ಯಾಚ್ ಪಡೆದ ಫೀಲ್ಡರ್ ಎಂಬ ದಾಖಲೆ ಬರೆದ್ರು. ಈ ಮೂಲಕ ಮೊಹಮ್ಮದ್ ಅಜರುದ್ದೀನ್ ಅವರ ದಾಖಲೆಯನ್ನ ಹಿಂದಿಕ್ಕಿದ್ರು. ನಲವತ್ತೇಳನೇ ಓವರ್ನಲ್ಲಿ KuldeepYadav ಅವರ ಬೌಲಿಂಗ್ನಲ್ಲಿ ನಸೀಂ ಶಾ ಅವರ ಕ್ಯಾಚ್ ಪಡೆಯುವ ಮೂಲಕ ಕೊಹ್ಲಿ ಈ ಸಾಧನೆ ಮಾಡಿದ್ದಾರೆ. ಕೊನೆಯ ಓವರ್ನಲ್ಲಿ ಖುಷ್ದಿಲ್ ಶಾ ಅವರ ಕ್ಯಾಚ್ ಪಡೆದು ಕ್ಯಾಚ್ಗಳ ಸಂಖ್ಯೆಯನ್ನ ಮತ್ತೆ ಹೆಚ್ಚಿಸಿಕೊಂಡ್ರು. ಮೊಹಮ್ಮದ್ ಅಜರುದ್ದೀನ್ ನೂರ ಐವತ್ತಾರು, ಸಚಿನ್ ತೆಂಡೂಲ್ಕರ್ ನೂರ ನಲವತ್ತು, ರಾಹುಲ್ ದ್ರಾವಿಡ್ ನೂರ ಇಪ್ಪತ್ನಾಲ್ಕು ಮತ್ತು ಸುರೇಶ್ ರೈನಾ ನೂರ ಎರಡು ಕ್ಯಾಚ್ ಪಡೆದಿರುವ ಭಾರತದ ಇತರ ಆಟಗಾರರಾಗಿದ್ದಾರೆ. ಈ ಪಂದ್ಯದಲ್ಲಿ ಕೊಹ್ಲಿ ಏಕದಿನ ಕ್ರಿಕೆಟ್ನಲ್ಲಿ ಹದಿನಾಲ್ಕು ಸಾವಿರ ರನ್ ಮೈಲುಗಲ್ಲು ತಲುಪಿದ ಮೂರನೇ ಆಟಗಾರ ಎಂಬ ಖ್ಯಾತಿಗೆ ಪಾತ್ರರಾಗಿದ್ದಾರೆ. ವೀಕ್ಷಕರೇ, ಈ ಸುದ್ದಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.